ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿಗಳು.
ನಡಿ ಚೆನ್ನ ನುಡಿ ಚೆನ್ನ, ಎಲ್ಲಿ ನೋಡಿದಡೆಲ್ಲಿ ಚೆನ್ನ, ಪ್ರಮಥರೊಳಗೆ ಚೆನ್ನ, ಪುರಾತನರೊಳಗೆ ಚೆನ್ನ, ರುಚಿಯ ನೋಡಿ ಚೆನ್ನನ ಹಂಬಲಿ ಸವಿಹಾಯ್ತೆಂದು ಕೈ ತೆಗೆದ ಕೂಡಲ ಸಂಗಮ ದೇವ ತನಗೆ ಬೇಕೆಂದು. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಶರಣು ವಿಶ್ವವಚನ ಫೌಂಡೇಷನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ ನೂರ ನಲವತ್ತೆರಡರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ.
ಮೊದಲ ಪ್ರಶ್ನೆ, ಬೆಂಗಳೂರು ಬಸವ ಸಮಿತಿ ಸಂಸ್ಥಾಪಕರು ಯಾರು?
ಎರಡನೆಯ ಪ್ರಶ್ನೆ, ಎತ್ತೆತ್ತ ನೋಡಿದಡತ್ತತ್ತ ಬಸವನೆಂಬ ಬಳ್ಳಿ ಈ ವಚನವನ್ನು ರಚಿಸಿದ ವಚನಕಾರರು ಯಾರು?
ಮೂರನೆಯ ಪ್ರಶ್ನೆ, ಹುಲಿಯ ಬೆನ್ನಲ್ಲಿ ಒಂದು ಹುಲ್ಲೆ ಹೋಗಿ ಮೇದು ಬಂದೆನೆಂದಡೆ ಇದ ಕಂಡು ಬೆರಗಾದೆ ಎಂಬ ವಚನವನ್ನು ರಚಿಸಿದ ವಚನಕಾರರು ಯಾರು?
ನಾಲ್ಕನೆಯ ಪ್ರಶ್ನೆ, ಬಸವಾ ಬಸವ ನಿಮ್ಮಿಂದ ಕಂಡೆನಯ್ಯ ಭಕ್ತಿಯ ಈ ವಚನವನ್ನು ರಚಿಸಿದ ವಚನಕಾರರು ಯಾರು?
ಕೊನೆಯ ಹಾಗೂ ಐದನೆಯ ಪ್ರಶ್ನೆ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ ಗಿರೀಶ್ ಕಾರ್ನಾಡ್ರವರು ವಚನ ಸಾಹಿತ್ಯದ ಬಗ್ಗೆ ಹೇಳಿರುವ ಅಮೂಲ್ಯವಾದ ಸಾಲು ಯಾವುದು?
ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ ಅಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ.
ಮುಂದಿನ ವಿಶ್ವವಚನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ.
ಶರಣು ಶರಣಾರ್ಥಿ.
ಬಸವರಾತ್ರಿ.